ಹುಬ್ಬಳ್ಳಿ ಮಂಟು ರಸ್ತೆಯಲ್ಲಿ ಗ್ಯಾಂಗ್ ವಾರಸದ್ದು ಇಪ್ಪತ್ತು ಮಂದಿ ಪೊಲೀಸರ ಶೇರ್ ತಲ್ವಾರ್ ಹಿಡಿದು ದಾಳಿ ಸಾರ್ವಜನಿಕರಲ್ಲಿ ಭೀತಿಯ ವಾತಾವರಣ ನಡೆಸಿ ಆರೋಪಿಗಳನ್ನು ಪಡೆದ್ರು ಹುಬ್ಬಳ್ಳಿ ಶಹರ ಪೊಲೀಸ್ ನಲ್ಲಿರುವ ಭಾಗದವನು ಅವನು ಅನಾರೋಗ್ಯದಿಂದ ಮೃತ ಹೊಂದ ಹಿನ್ನೆಲೆಯಲ್ಲಿ ಹಿಂದೂ ರುದ್ರಭೂಮಿಯಲ್ಲಿ ಮಾಡಿ ವಾಪಸ್ ಬರುವಂತ ಸಂದರ್ಭದಲ್ಲಿ ಎರಡು ಗುಂಪುಗಳ ನಡುವೆ ಒಂದು ಘರ್ಷಣೆ ಆಗಿತ್ತು ಅದರಲ್ಲಿ ತಮ್ಮ ವೈಯಕ್ತಿಕ ದ್ವೇಷ ಮತ್ತು ಹಳೆಯ ಒಂದು ವೈಮನಸ್ಸು ಅದರ ಹಿನ್ನೆಲೆಯಲ್ಲಿ ಇಬ್ಬರು ವ್ಯಕ್ತಿಗಳ ನಡುವೆ ಪ್ರಾರಂಭ ಆದಂತಹ ಮಾತಿನ ಚಕಮಕಿ ಎರಡು ಗುಂಪುಗಳ ನಡುವೆ ಒಂದು ಸಂಘರ್ಷಕ್ಕೆ ದಾರಿಯಾಗಿತ್ತು ಅದರ ಹಿನ್ನೆಲೆಯಲ್ಲಿ ಒಟ್ಟು ಮೂರು ಪ್ರತ್ಯೇಕ ಪ್ರಕರಣಗಳನ್ನ ನಾವು ದಾಖಲು ಮಾಡಿಕೊಂಡಿದ್ವಿ ಒಂದು ಕೇಸ್ ಇನ್ನೊಂದು ಕೌಂಟರ್ ಕೇಸ್ ಇನ್ನೊಂದು ಅಲ್ಲೇ ಇದ್ದಂಥ ನಮ್ಮ ಸಿಬ್ಬಂದಿ ಏನಿದ್ದಾರೆ ಅವರು ಜಗಳ ತಡಿಲಿಕ್ಕೆ ಒಂದು ಸಂಘರ್ಷ ನಿಲ್ಲಿಸಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಅವ್ರ ಕರ್ತವ್ಯ ಗಟ್ಟಿಪಡಿಸಿದ ಹಿನ್ನೆಲೆಯಲ್ಲಿ ಒಟ್ಟು ಮೂರು ಪ್ರತ್ಯೇಕ ಪ್ರಕರಣಗಳನ್ನು ದಾಖಲು ಮಾಡಿಕೊಂಡಿದ್ದೀವಿ ಅದರಲ್ಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ರಾತ್ರೋರಾತ್ರಿ ಆರೋಪಿಗಳನ್ನು ಗುರುತಿಸುವಂಥದ್ದು ಮತ್ತು ಅರೆಸ್ಟ್ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ ಆರೋಪಿಗಳನ್ನು ಗುರುತಿಸಲಿಕ್ಕೆ ನಾವು ಮುಖ್ಯವಾಗಿ ಅಲ್ಲಿ ಇದ್ದಂಥ ವಿಡಿಯೋ ಫುಟೇಜಸ್ ಮತ್ತು ಸಿ ವಿ ಫುಟೇಜ್ ಇಟ್ಕೊಂಡು ಯಾರ್ಯಾರು ಆರೋಪಿಗಳು ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋವಂಥದ್ದನ್ನು ಗುರುತಿಸಿ ಸುಮಾರು ಇಪ್ಪತ್ತು ಜನರನ್ನ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಈಗ ವಶಕ್ಕೆ ತಗೊಂಡು ಅರೆಸ್ಟ್ ಫಾರ್ಮಾಲಿಟೀಸ್ ಮಾಡಿದ್ದಾರೆ ಅದರಲ್ಲಿ ಹೆಸರುಗಳನ್ನು ಮುಖ್ಯವಾಗಿ ಹೇಳಬೇಕು ಅನ್ನೋದಾದರೆ ಸುಭಾಷ್ ಗಣೇಶ್ ಜಾಧವ್ ಪವನ್ ಇಂದರ್ಗಿ ಅದೇ ರೀತಿ ಮೊಹಮ್ಮದ್ ಫಹಾದ್ ಐಸಾಕ್ ಬೇಪಾರಿ ಮಹಬೂಬ್ ಮುಲ್ಲಾ ಸನ್ನಿ ಮುರಾದ್ ಬೇಪಾರಿ ವಿನಾಯಕ್ ಮಂಜುನಾಥ್ ಅಶ್ವಥ್ ವಿಶಾಲ್ ರಾಘವೇಂದ್ರ ಮಂಜುನಾಥ್ ರಾಜೇಶ್ ಶೇಖರ್ ಜಾಕಿರ್ ನರೋತ್ತಮ್ ಕುಮಾರ್ ಮತ್ತು ಮಜೀದ್ ಹೀಗೆ ಒಟ್ಟು ಇಪ್ಪತ್ತು ಜನರನ್ನು ನಾವು ಅರೆಸ್ಟ್ ಮಾಡಿದ್ದೇವೆ ಅದರಲ್ಲಿ ಐದು ಜನ ನಮಗೆ ರೌಡಿ ಶೀಟರ್ಸ್ ಇರುವಂಥದ್ದು ಕಂಡು ಬಂದಿದೆ ಅವರ ಹೆಸರುಗಳು ಗಣೇಶ್ ಜಾಧವ್ ಇಪ್ಪತ್ತೈದು ವರ್ಷ ಸುಭಾಷ್ ಅಲಿಯಾಸ್ ಶುಭಮ್ ಬಿಜ್ವಾಡ್ ಇಪ್ಪತ್ತೈದು ವರ್ಷ ಪವನ್ ಇಂದರ್ಗಿ ಅದೇ ರೀತಿ ಅಶ್ವಥ್ ಮಡಿವಾಳ ರಾಘವೇಂದ್ರ ಭಜಂತ್ರಿ ಸನ್ನಿ ಅಲಿಯಾಸ್ ಮತ್ಯ ಮದ್ದುಮ್ ಆಮೇಲೆ ವಿಶಾಲ್ ಅಂತ ಇನ್ನು ಮೂರು ಜನ ನಮ್ಮಲ್ಲಿ ಎಂ ಒ ಇರೋದು ಕಂಡು ಬಂದಿದೆ ಅದರಲ್ಲಿ ಮೆಹಬೂಬ್ ಮುಲ್ಲಾ ಅನ್ನೋಣ ಮಂಜುನಾಥ್ ಗಾಯಕ್ವಾಡಿ ಅನ್ನೋಪ್ಪ ಮತ್ತು ಪವನ್ ಇಂದರ್ಗಿ ಅನ್ನೋ ಸೊ ಒಟ್ಟು ಇಪ್ಪತ್ತು ಜನರನ್ನು ಅರೆಸ್ಟ್ ಮಾಡಿದ್ವಿ ಮತ್ತೆ ನಮ್ಮ ವಿಡಿಯೋ ಮತ್ತೆ ಏನಲ್ಲಿ ಐ ವಿಟ್ನೆಸ್ ಇದ್ದಾರೆ ಅವ್ರ ಬೇಸಿಸ್ ಮೇಲೆ ಇನ್ನೂ ಕೆಲವು ಆರೋಪಿಗಳು ಅರೆಸ್ಟ್ ಆಗುತ್ತಿದೆ ಅರೆಸ್ಟ್ ಮಾಡಲಾಗುತ್ತೆ ಮತ್ತೆ ಮುಂದುವರೆದು ಈ ರೀತಿ ಘಟನೆ ನಡೀದಂಗೆ ಅಲ್ಲಿ ಅಗತ್ಯ ಬಂದೋಬಸ್ತನ್ನು ಮಾಡಲಾಗಿದೆ ಈ ಆರೋಪಿಗಳು ಏನಿದ್ದಾರೆ ಆರೋಪಿಗಳ ಮೇಲೆ ಯಾರಿಗೆ ಯಾರ ಮೇಲೆ ಪ್ರೀವಿಯಸ್ ಕೇಸಸ್ ಇದೆ ಅವ್ರ ಮೇಲೆ ಮುಂಜಾಗ್ರತಾ ಕ್ರಮವಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಗಡಿಪಾರು ಗುಂಡ್ ಸೇರಿದಂತೆ ಬೇರೆ ಬೇರೆ ಕ್ರಮಗಳನ್ನ ಕೈಗೊಳ್ಳಕ್ಕೆ ನಮ್ಗೆ ಅವಕಾಶ ಇದೆ ಅದನ್ನು ಕೂಡ ಮಾಡ್ಲಾ ಈಗ ಕಾರಣ ಸ್ಪಷ್ಟವಾಗಿ ಪ್ರಾರಂಭದಲ್ಲಿ ಇಬ್ರು ವ್ಯಕ್ತಿಗಳ ನಡುವೆ ಆಗಿರುವಂತ ಬೆಳವಣಿಗೆ ಇದು ವೈಯಕ್ತಿಕವಾಗಿ ಈ ಭಾಗ ಈ ಭಾಗದಲ್ಲಿ ಇದ್ದಂತ ಒಬ್ಬ ರೌಡಿ ಶೀಟರ್ಗೂ ಮತ್ತೆ ಈ ಯಾರು ಬಂದಿದ್ರು ಅದ್ರಲ್ಲಿ ಒಬ್ಬಿಬ್ಬರೇಲಿ ಆರೋಪಿಗಳಿದ್ದಾರೆ ಅವರು ಅವ್ರಿಗೂ ವೈಯಕ್ತಿಕ ದ್ವೇಷ ಇದ್ದಿದ್ದು ಮತ್ತಿಂದ ನಾವು ಹೌದು